ಮೊನ್ನೆ ನಾಲ್ಕನೇ ತಾರೀಕು ಇದೇ ತೋಟದ ಹೂವು, ಹಣ್ಣುಗಳು, ತರಕಾರಿಗಳು ಎಲ್ಲ ತೊಗೊಂಡೋಗಿ ಸಿದ್ದರಾಮಯ್ಯ ಅವ್ರಿಗೆ ಕೊಟ್ಟಿದ್ದೀವಿ. ನೋಡಬೇಕು ಅವರು ಖುಷಿಯಾಗಿ ಇದನ್ನು ನಮಗೆ ಸರಿ ನಿಮ್ಮ ಭೂಮಿ ನಿಮ್ಗೆ ಬಿಟ್ಟಿದ್ದೀವಿ ಅಂತ ಹೇಳಿ ರಿಟರ್ನ್ ಕೊಡ್ತಾರೋ, ಅಥವಾ ನಾವೀಗ ಏನು ಈ ಭೂಮಿ ಮಾತ್ರ ಬಿಡಲ್ಲ, ಪ್ರಾಣ ಮಾತ್ರ ಬಿಡ್ತೀವಿ, ಪ್ರಾಣ ಬಿಟ್ರೂ ಭೂಮಿ ಮಾತ್ರ ಬಿಡಲ್ಲ ಅಂತ ಏನು ಹೇಳ್ತಿದ್ದೀವೋ ನಮ್ಮ ಹೆಣದ ಮೇಲೆ ಹಾಕ್ತಾರೋ ನೋಡೋಣ. ಈಗ ನಾವು ಹೂವು ಬೆಳೀತಾ ಇದ್ದೀವಿ. ಹೂವು ಎಲ್ಲದರಲ್ಲೂ ಬೇಕೇ ಬೇಕು. ಒಂದು ಪೂಜೆಗಾಗಲಿ, ಒಬ್ಬರು ಸತ್ತಾಗಲಿ, ಎರಡಕ್ಕೂ ನಾವು ಹೂವು ಬಳಸೇ ಬಳಸ್ತೀವಿ. ನಾವು ಹೂವು ಕೊಟ್ಟು ಇವಾಗ ಪೂಜೆಗಳಾಗಲಿ ಇಲ್ಲ ಏನೋ ಬೇರೆ ಫಂಕ್ಷನ್ ಆಗಲಿ ನಡೆದಾಗ ಹೂವು ತಗೊಂಡು ಎಷ್ಟೊಂದು ಖುಷಿಯಿಂದ ಸಂಭ್ರಮದಿಂದ ಇರ್ತಾರೆ. ಆದರೆ ಹೂವು ಬೆಳೆಯೋನೇ ಇವಾಗ ಎಷ್ಟೊಂದು ದುಃಖದಲ್ಲಿದ್ದಾನೆ. ಇವಾಗ ಹೂವು ಯಾವ ರೀತಿ ಬಾಡುತ್ತೋ ನಮ್ಮ ಜೀವನಗಳು ಅದೇ ರೀತಿ ಇದೆ. ಅದಕ್ಕೆ ಪ್ರತಿಯೊಬ್ಬರು ಬಂದು ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾವತ್ತೂ ರೈತ ದೇಶಕ್ಕೆ ಬೇಕೇ ಬೇಕು. ಜೈ ಜವಾನ್ ಜೈ ಕಿಸಾನ್ ಅಂತಾರಲ್ಲ, ಆ ರೀತಿ. ಇಲ್ಲಿವರೆಗೂ ಯಾವುದೇ ಮಷಿನ್ ಬಂದಿಲ್ಲ ಅನ್ನ ಅಕ್ಕಿ ಸಂಪಾದನೆ ಪ್ರೊಡಕ್ಷನ್ ಮಾಡೋದಕ್ಕೆ. ರೈತ ಇರಲೇಬೇಕು, ಭೂಮಿ ಇರಲೇಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಹೆಸರು ರಂಜಿತಾ ರಾಮು, ಪೋಲ್ನಹಳ್ಳಿ. ನಮ್ಮದು ಆಲ್ರೆಡಿ ಫಸ್ಟ್ ಫೇಸಲ್ಲಿ ಎರಡು ಎಕರೆ ಹೋಯ್ತು. ಅದರಲ್ಲೂ ನಮಗೇನು ದುಡ್ಡು ಉಳ್ಸ್ಕೊಳಕ್ಕಾಗಲಿಲ್ಲ. ಇದು ಇವಾಗ ಸೆಕೆಂಡ್ ಫೇಸಲ್ಲಿ ಇಷ್ಟೊಂದೆಲ್ಲ ಹೋಗ್ತಿದೆ. ನಾವು ಇದರಲ್ಲಿ ಹೂವು, ಟೊಮೆಟೊ, ಸೊಪ್ಪುಗಳು, ಬಾಳೆಹಣ್ಣಿನ ಗಿಡ, ದಾಳಿಂಬೆ ಗಿಡ, ದ್ರಾಕ್ಷಿ ಗಿಡ ಇದೆಲ್ಲ ಹಾಕ್ಕೊಂಡಿದ್ದೀವಿ. ನಮ್ಮನ್ನು ನಂಬ್ಕೊಂಡು ಒಂದು ಸುಮಾರು ಇಪ್ಪತ್ತು ಕುಟುಂಬಗಳು ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ. ನೋಡ್ರಿ, ಡೈಲಿ ಇದ್ದೇ ಇರ್ತಾರೆ, ಇಷ್ಟು ಜನ ಇದ್ದೇ ಇರ್ತಾರೆ. ಹತ್ತರಿಂದ ಹದಿನೈದು ಜನ ಕಂಪಲ್ಸರಿ ಇದ್ದೇ ಇರ್ತಾರೆ ಕೆಲಸದವರು.
ತುಂಬಾ ತೊಂದರೆ ಆಗುತ್ತೆ. ಇವಾಗ ಬೆಳಗ್ಗೆ ನಾವು ಬೆಳಗ್ಗೆ ಎಂಟು ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾಯಿದ್ದೀವಿ. ಈ ಜಮೀನು ಕಿತ್ಕೊಂಡ್ಬಿಟ್ರೆ ಮತ್ತೆ ನಾವೆಲ್ಲೋಗಬೇಕು? ಬೇ ಎಲ್ಲ ಇಂಡಸ್ಟ್ರಿಗಳಾಗ್ಬಿಟ್ರೆ ಅಲ್ಲೆಲ್ಲ ನಮಗೆಲ್ಲ ಕೆಲಸ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಎಲ್ಲ ಹಿಂದಿಯವರೇ ತುಂಬೋಗಿದ್ದಾರೆ. ನಮಗೆ ಕೆಲಸ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಆ ಕೆಲಸ ನಮಗೆ ಅಡ್ಜಸ್ಟ್, ನಾವು ಆ ಕೆಲ್ಸಕ್ಕೆ ಅಡ್ಜಸ್ಟ್ ಆಗ್ತೀವಿ ಅಂತ ಏನು ಗ್ಯಾರಂಟಿ?
ನಾವು ಡೈಲಿ ಬೆಂಗಳೂರಿಗೆ ಫ್ರೆಶ್ ತರಕಾರಿಗಳು, ಹೂಗಳು, ಹಾಲು ಪ್ರತಿಯೊಂದನ್ನು ನಾವು ಕಳಿಸ್ತೀವಿ. ಇವತ್ತಿನ ದಿನ ಬೇಜಾರು ಬೇಜಾರಿನ ವಿಷಯ ಏನಂದರೆ, ನಮಗೆ ಬೆಂಗಳೂರು ಜನ ಸಪೋರ್ಟ್ ಮಾಡಿದಿದ್ರೆ ಇಷ್ಟು ದೂರ ನಾವು ಬರೋಕ್ಕಾಗ್ತಾನೆ ಇರಲಿಲ್ಲ, ಯಾವಾಗಲೂ ಸಾಲ್ವ್ ಆಗಿಬಿಡ್ತಾ ಇತ್ತು. ಈಗ ಫ್ರೀಡಮ್ ಪಾರ್ಕಲ್ಲಿ ನಾವು ಎಷ್ಟು ದಿನ ಪ್ರತಿಭಟನೆ ಮಾಡಿದ್ವಿ, ಒಬ್ಬರು ಪಬ್ಲಿಕ್ ಒಬ್ಬರು ವಾಲಂಟ್ರಿಯಾಗಿ ಬಂದು ಒಬ್ಬರು ನಾವಿದ್ದೀವಿ ನಿಮ್ಮ ಜೊತೆ ಅಂತ ನಿಂತು ಮಾತಾಡಲಿಲ್ಲ. ತುಂಬ ಬೇಜಾರಾಗುತ್ತೆ ಸರ್ ಇದನ್ನೆಲ್ಲ ನೋಡಿದಾಗ. ಅವ್ರವರು ಕೆಲ್ಸಗಳು ಅವ್ರವ್ರಿಗೆ ಇಂಪಾರ್ಟೆಂಟು, ಬಟ್ ತಿನ್ನೋವಾಗ ಮಾತ್ರ ಅನ್ನ ಬೇಕು, ಅದು ರೈತನ ರೈತ ದುಡ್ದಿರೋದು, ಆವಾಗ ಮಾತ್ರ ನೆನಪಾಗ್ತಾರೆ. ಬಟ್ ಸಪೋರ್ಟ್ ಮಾಡೋಕ್ಕೆ ಯಾರೂ ಬರಲ್ಲ. ಈಗ ಈ ಭೂಮಿಗಳು ಫಸ್ಟ್ ರೌಂಡಲ್ಲಿ ನಾವೇನು ಎರಡು ಎಕರೆ ಕಳ್ಕೊಂಡ್ವಿ, ಈಗ ಏನಾಗುತ್ತೆ ಅಂದರೆ ಕೆ I D B acquisition ಅಂದಿದ ತಕ್ಷಣ ಎಲ್ಲಿಲ್ದವರು ಉಟ್ಕೊಳ್ತಾರೆ ಆ ಭೂಮಿಗೆ, ನಮ್ಮ ತಾತ ಮಾರ್ಬಿಟ್ಟಿದ್ರು, ನಮ್ಮ ಸೈನ್ ಸೈನುಗಳಿಲ್ಲ ಅಂತೇಳಿ. ಇವಾಗ ನಮ್ಮದು ಅಷ್ಟೇ, ಫಸ್ಟು ಎರಡು ಎಕರೆ ಹೋದಾಗ ನಮಗೇನು ಅಮೌಂಟ್ ಸಿಗಲಿಲ್ಲ, ಎಲ್ಲ ಕೇಸುಗಳು. ಮತ್ತು ಗೌರ್ಮೆಂಟ್ಗೆ ನಾವು ಪೇ ಮಾಡಬೇಕು, ಅಮೌಂಟ್ ರಿಲೀಸ್ ಮಾಡಿಸ್ಕೋಬೇಕಂದ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಗೌರ್ಮೆಂಟ್ಗೆ ಪೇ ಮಾಡಬೇಕು. ಮತ್ತು ಈ ಬ್ರೋಕರ್ಸ್ ಬ್ರೋಕರ್ಸ್ಗೆ ಪೇ ಮಾಡಬೇಕು. ಕೊನೆಗೆ ನಮ್ಗೆ ಏನಂದರೆ ಏನು ಉಳಿಯಲ್ಲ.
ನಮ್ಮ ಒಪಿನಿಯನ್ ಏನಂದರೆ, ಇದೇ ರೀತಿ ಆಗ್ತಾ ಹೋದರೆ ಇವತ್ತು ನಮಗಾಗಿದೆ, ನಾಳೆ ಪಕ್ಕದೂರಿನ ರೈತರಿಗಾಗುತ್ತೆ. ಇವಾಗಲೇ ಎಚ್ಚೆತ್ಕೊಳ್ಬೇಕು ಅನ್ನೋದು ನನ್ನ ಒಪಿನಿಯನ್ನು. ಬಂದು ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ, ಮಾತಾಡಿ, ಧ್ವನಿ ಎತ್ತಿ ಮಾತಾಡಿ.
ಬೆಳಗ್ಗೆ ಆರು ಆರೂವರೆಗೆ ಬರ್ತೀವಿ, ಮೂರು ಗಂಟೆ ಕೆಲ್ಸಕ್ಕೆ ಬಿಡ್ತೀವಿ. ನಮ್ಮನೇಲಿ ನಾಲ್ಕು ಜನ, ಮಕ್ಕಳಿಬ್ರು, ನಾವಿಬ್ಬರು, ಮತ್ತು ನಮ್ಮ ತ ನಮ್ಮ ಯಜಮಾನ್ರವ್ರ ತಂದೆ ತಾಯಿ, ಇಷ್ಟು ಜನ ಜೀವನ ಮಾಡಬೇಕು. ಮಕ್ಕಳು ಓದಿಸ್ತಾ ಇದ್ದೀವಿ, ಅದು ಇದರಿಂದನೇ ಓದಿಸ್ತಾ ಇರೋದು, ಕೆಲಸ ಮಾಡಿ ಅದೆಲ್ಲ ಇದರಿಂದನೇ ಆಗಬೇಕು.
ಕೋಲ್ಕತ್ತಾಗ ಹೋಗುತ್ತೆ, ಬಾಂಬೆಗೆ ಹೋಗುತ್ತೆ. ಇವಾಗ ಇದು ಫ್ರೆಶ್ ಕಟ್ಟಿಂಗ್ ಅಲ್ಲ, ಈಗ ವೆಯ್ಟ್ ಮಾಡ್ತಿರ್ತಾರೆ ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ನಮಗೋಸ್ಕರ. ನಮ್ಮದು ಕೋಲ್ಕತ್ತಾಗ ಜಾಸ್ತಿ ಹೋಗುತ್ತೆ, ಕೋಲ್ಕತ್ತಾ, ಬಾಂಬೆ. ಸಂಜೆ ನಾಲ್ಕು ಗಂಟೆವರೆಗೂ ನಮ್ಗೆ ಟೈಮ್ ಕೊಡ್ತಾರೆ ಮೇಡಮ್. ಮೂರು ಟ್ರಿಪ್ ಹೋಗುತ್ತೆ, ಒಂದೊಂದು ದಿನ ಒಂದೊಂದು ಟನ್ನು ಕಟ್ ಮಾಡ್ಕೊತೀವಿ ನಾವು. ಈಗ ಅಣ್ಣ ತಮ್ಮಂದರು ಇಬ್ಬರು ಇದ್ದೀವಿ ಮೇಡಮ್. ಆ ಇಬ್ಬರಲ್ಲಿ ನಮಗೆ ಭಾಗ ಬಂದರೆ ಹೆಣ್ಮಕ್ಳಿಗೆಲ್ಲ ಹೋಗಿ ಒಂದೊಂದು ಎಕರೆ ಬರ್ತಿದೆ. ಒಂದೊಂದು ಎಕರೆಯಲ್ಲಿ ಇರೋ ಇವಾಗ ಫಸ್ಟ್ ಫೇಸಲ್ಲಿ ಎರಡು ಎಕರೆ ತೊಗೊಂಡಿದ್ದಾರೆ. ಈಗ ಇರೋದನ್ನು ತೊಗೊಂಡ್ಬಿಟ್ರೆ ನಾವು ಎಲ್ಲಿ ಹೋಗಬೇಕು? ಈಗ ಆಲ್ರೆಡಿ ಕಾಂಪೌಂಡ್ ಬಂತು, ಚಾಣಕ್ಯ ಕಾಂಪೌಂಡ್ ಬಂದಾಗಿಂದ ನಾವು ಇಲ್ಲಿ ರಾಗಿ ಬೆಳೆಯೋಕ್ಕಾಗ್ತಿಲ್ಲ. ಒಂದು ತಿಂಗಳಿಗೆ ಒಂದು ಮೂಟೆ ಅಂದರೆ ಐವತ್ತು ಕೆ ಜಿ ರಾಗಿ ಬೇಕು. ಐವತ್ತು ಕೆ ಜಿ ಐವತ್ತು ಕೆ ಜಿ ರಾಗಿಗೆ ನಾಲ್ಕೂವರೆ ಸಾವಿರ ಆಗುತ್ತೆ. ನಾವು ಇವಾಗ ಅವ್ರ ಜಮೀನು ತಗೊಂಡ್ರೆ ಅದು ನಮ್ಮ ಕೈಗೆ ಬರೋಷ್ಟ್ರಿಗೆ ಒಂದು ಐದು ಲಕ್ಷ ಬರ್ಬೋದೇನೋ ಅಷ್ಟೇ, ಅವರು ಗೌರ್ಮೆಂಟಿಂದ ನಮ್ಗೆ ಬರೋ ಜಮೀನು. ವರ್ಷಕ್ಕೆ ಐವತ್ನಾಲ್ಕು ಸಾವಿರ ಆಗುತ್ತೆ ಮೇಡಮ್ ರಾಗಿಗೆ. ಪ್ರತಿ ವರ್ಷ ಅವ್ರು ನಮಗೆ ಕೊಡ್ತಾರಾ? ಇವಾಗ ಬರೀ ರಾಗಿ ಕೊಂಡ್ಕೊತಾ ಇದೀವಿ ಈ ಕಾಂಪೌಂಡ್ ಆದಾಗಿಂದ. ಇನ್ನು ಪ್ರತಿಯೊಂದು ಕೊಂಡ್ಕೊಬೇಕು ಅಂದರೆ ಅವ್ರು ಕೊಡೋ ದುಡ್ಡಲ್ಲಿ ನಾವು ಜೀವನ ಅಂತ ರೂಪಿಸ್ಕೊಳ್ಳೋದಾ ಬೇರೆ ಕಡೆ ಹೋಗಿ, ಅಥವಾ ಬದುಕೋದಕ್ಕೋಸ್ಕರ ಇದು ಮಾಡ್ಕೊಳ್ಳೋದಾ? ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಈಗ ಹದಿನೈದನೇ ತಾರೀಕುವರೆಗೂ ಸಿದ್ದರಾಮಣ್ಣ ಅವರು ಟೈಮ್ ತಗೊಂಡಿದ್ದಾರೆ. ಹದಿನೈದನೇ ತಾರೀಕು ಏನಾಗುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿದೆ. ದಯವಿಟ್ಟು ಇವತ್ತು ನಾವಿಲ್ಲ ಅಂದರೆ ಇವಾಗ ನೀವೇನು ತಗೊತಾ ಇದ್ದೀರಾ ಐವತ್ತು ಕೆ ಜಿ ಒಂದು ಐವತ್ತು ರೂಪಾಯಿ ಒಂದು ಕೆ ಜಿ ಅಕ್ಕಿ, ಅದು ನಾಳೆ ಐನೂರು ರೂಪಾಯಿ ಆದರೂ ಆಗ್ಬೋದು. ನಿಮಗೆ ಜೀವನ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇದೆಲ್ಲ ಏನೂ ಆಗಬಾರ್ದು ಅಂದರೆ ದಯವಿಟ್ಟು ನಮಗೆ ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ರಿ, ಬನ್ ಬನ್ನಿರಿ, ಸಪೋರ್ಟ್ ಮಾಡಿರಿ. ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀರಿ ಸರ್, ಇಲ್ಲಿವರೆಗೂ ಅವ್ರು ತುಂಬ ತುಂಬ ಸರ್ತಿ ಟೈಮ್ ತಗೊಂಡಿದ್ದಾರೆ. ಒಂದು ತಿಂಗಳು, ಹದಿನೈದು ದಿನ, ಫೆಬ್ರವರಿ ನಾಲ್ಕು ಆ ರೀತಿ ಇದೆ ಹಿಂಗೆ ಟೈಮ್ ತಗೊಂಡಿದ್ರು. ಒಂದೇ ವಿಚಾರ, ನಮ್ಮ ಹೋರಾಟಕ್ಕೆ ಫುಲ್ ಸ್ಟಾಪ್ ಇಲ್ಲ, ಕಾಮ ಮಾತ್ರ ಇದೆ.